ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಮೂರು. ರಿಷಿ, ಈಗ ದಿಢೀರನೆ ಮದುವೆ ಎಂದರೆ ಹುಡುಗಾಟ ಎಂದು ತಿಳಿದಿದ್ದೀಯಾ? ಮದುವೆ ಎಂದರೆ ಏನು ಕಡಿಮೆ ಖರ್ಚಾಗುತ್ತದೆಯಾ? ಅಂತಹ ಸಮಯದಲ್ಲಿ ಹಣವನ್ನು ಹೇಗೆ ಹೊಂದಿಸುತ್ತೀಯಾ ಎಂದರು ವಸುಂಧರ. ಮನೆಯ ಜವಾಬ್ದಾರಿ ಹೊತ್ತಾಗಿನಿಂದಲೂ ಮಗ ಕೊಡುತ್ತಿರುವ ಕಷ್ಟವನ್ನು ಕಣ್ಣಾರೆ ನೋಡುತ್ತಿರುವ ಜೀವ ಅವರು. ಈಗ ಮಗಳ ಮದುವೆಗೆ ಅಷ್ಟೊಂದು ಹಣವನ್ನು ಹೇಗೆ ಹೊಂದಿಸುತ್ತಾನೆ ಎನ್ನುವ ಯೋಚನೆ ಕೂಡ. ಅಮ್ಮ, ನಮ್ಮ ಬಳಿ ಹಣ ಇಲ್ಲ ಎಂದು ಎಷ್ಟು ದಿನ ತಾನೇ ಅವಳಿಗೆ ಮದುವೆ ಮಾಡದೆ ಹಾಗೆ ಉಳಿಯಲು ಆಗುತ್ತದೆ? ಒಬ್ಬ ಜವಾಬ್ದಾರಿಯುತ ಅಣ್ಣನಾಗಿ ಇರುವ ಒಬ್ಬ ತಂಗಿಗೆ ಮದುವೆ ಮಾಡಿಲ್ಲ ಎಂದು ಜನ ಆಗಲೇ ಆಡಿಕೊಳ್ಳುತ್ತಿದ್ದಾರೆ. ನಾನು ಇನ್ನೂ ತಡ ಮಾಡಿದರೆ ನನ್ನ ತಂಗಿಯಲ್ಲಿ ಮಾಡಿ ಏನೋ ಲೋಪ ಇದೆ, ಅದಕ್ಕೆ ಇನ್ನೂ ಮದುವೆ ಮಾಡಿಲ್ಲ ಎಂದು ತಿಳಿದುಕೊಳ್ಳುತ್ತಾರೆ. ಅದಕ್ಕೂ ಮೊದಲು ಅವಳ ಮದುವೆಯನ್ನು ಮಾಡಲೇಬೇಕು. ಅಲ್ಲದೆ ಮಗ ಈಗ ಬಂದಿರುವ ಸಂಬಂಧ ಒಳ್ಳೆಯ ಸಂಬಂಧ. ಹುಡುಗ ಕಾಲೇಜು ಲೆಕ್ಚರರ್ ಆಗಿದ್ದಾನಂತೆ. ಖಂಡಿತ ನಮ್ಮ ಶರದಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಎಂದು ಹೇಳಿದ ರಿಷಿಯ ಮಾತನ್ನು ಕೇಳಿದವರು, ಒಳ್ಳೆಯ ಸಂಬಂಧ ಎಂದರೂ ಸಹ ಅವರ ಅಂತಸ್ತಿಗೆ ತಕ್ಕನಾಗಿ ಮದುವೆಯನ್ನು ಮಾಡಿಕೊಡಲೇಬೇಕಲ್ಲ ರಿಷಿ, ಈಗ ಅಷ್ಟೊಂದು ಹಣವನ್ನು ಹೇಗೆ ಹೊಂದಿಸುತ್ತೀಯಾ? ಅಮ್ಮ, ನಾನು ಆಟೋ ಮಾರಬೇಕು ಎಂದು ತೀರ್ಮಾನಿಸಿದ್ದೇನೆ ಎನ್ನುತ್ತಿದ್ದ ಹಾಗೆ ಆಶ್ಚರ್ಯವಾಗಿತ್ತು ವಸುಂಧರ ಅವರಿಗೆ. ನಮಗೆ ಅನ್ನ ನೀಡಿದ ದೇವರು ತೇರು ಅದು ಮನೆಯ ಮುಂದೆ ಹಾಗೆ ನಿಂತಿದ್ದರೂ ಎಷ್ಟೇ ಕಷ್ಟ ಬಂದರೂ ಅದನ್ನು ಎಂದಿಗೂ ನಾನು ಮಾರುವುದಿಲ್ಲ ಎಂದು ಹೇಳುತ್ತಿದ್ದವನು ಇಂದು ತಂಗಿಯ ಮದುವೆಗೋಸ್ಕರ ಅದನ್ನು ಮಾರಲು ತಯಾರಾಗಿ ನಿಂತಿದ್ದನು. ರಿಷಿ, ಈ ಮಾತನ್ನು ನೀನಾ ಹೇಳುತ್ತಿರುವುದು? ಯಾವುದೇ ಕಾರಣಕ್ಕೂ ನಾನು ಆಟೋ ಮಾರುವುದಿಲ್ಲ ಎಂದು ಹೇಳುತ್ತಿದ್ದವನು ಈಗ ತಂಗಿ ಮದುವೆಗೋಸ್ಕರ ಅದೇ ಆಟೋವನ್ನು ಮಾರುತ್ತಿದ್ದೀಯಾ? ಬೇಡ ರಿಷಿ, ಹಾಗೆ ಮಾಡಿದರೆ ನಿನ್ನ ಮನಸ್ಸಿಗೆ ಬಹಳವೇ ನೋವಾಗುತ್ತದೆ. ನೀನು ನೋವು ತಿನ್ನುವುದು ನಮ್ಮಿಂದ ನೋಡಲು ಆಗುವುದಿಲ್ಲ ಎಂದರು. ಇಲ್ಲ ಅಮ್ಮ, ನನಗೆ ಬೇರೆ ದಾರಿ ಯಾವುದೂ ಇಲ್ಲ. ಆಟೋ ಮಾರಿದರೆ ಸ್ವಲ್ಪ ಹಣ ಬರುತ್ತದೆ. ಇನ್ನೂ ಸ್ವಲ್ಪ ನನ್ನ ಆಫೀಸ್ನಲ್ಲಿ ಲೋನ್ ತೆಗೆದುಕೊಳ್ಳುತ್ತೇನೆ ಎಂದು ತೀರ್ಮಾನಿಸಿದ್ದೇನೆ. ಒಟ್ಟಿನಲ್ಲಿ ಈ ಬಾರಿ ಶರದಿಯ ಮದುವೆ ನಿಲ್ಲಬಾರದು ಎಂದು ದೃಢವಾಗಿ ಹೇಳಿ ಅಲ್ಲಿಂದ ಹೊರಹೋಗಿದ್ದನು. ಇಷ್ಟರವರೆಗೆ ತನ್ನ ಅಣ್ಣನ ಮಾತುಗಳನ್ನು ಕೇಳಿ ಸುಮ್ಮನೆ ನಿಂತಿದ್ದ ಶರದಿಗೆ ರಿಷಿ ಆ ಕಡೆ ಹೋಗುತ್ತಿದ್ದ ಹಾಗೆ ಕಣ್ಣಲ್ಲಿ ನೀರು ತುಂಬಿದವು. ತನ್ನ ಅಣ್ಣ ಪ್ರೀತಿಸಿದ ವ್ಯಕ್ತಿಯಾಗಲಿ ವಸ್ತುವಾಗಲಿ ಯಾವುದೂ ಅವನ ಬಳಿ ಉಳಿಯುತ್ತಿಲ್ಲ ಎಂದು ಮನದಲ್ಲಿಯೇ ನೊಂದುಕೊಂಡಳು. ಹಾಗಂತ ಇಷ್ಟು ದಿನ ಹೇಗೋ ಮದುವೆಯನ್ನು ಮುಂದೂಡುತ್ತಾ ಬಂದಿದ್ದವಳಿಗೆ ಈಗಲೂ ಮದುವೆ ಬೇಡ ಎಂದರೆ ಅಣ್ಣನ ಮನಸ್ಸಿಗೆ ನೋವಾಗುತ್ತದೆ ಎಂದು ನೆನೆದವಳು ಹಾಗೆ ಸುಮ್ಮನಾದಳು.
ರಾತ್ರಿ ಊಟ ಮಾಡಿ ತನ್ನ ಕೋಣೆಗೆ ಮಲಗಲು ಬಂದ ಶರದಿಗೆ ಆರಾಧ್ಯ ನೆನಪಾಗಿದ್ದಳು. ಇಂದು ಅಣ್ಣ ಹೇಳಿದ ಮಾತುಗಳನ್ನು ಅವಳಿಗೆ ಹೇಳಬೇಕು ಎಂದು ಯೋಚಿಸಿ ಒಡನೆ ಅವಳಿಗೆ ಕರೆ ಮಾಡಿದಳು. ಶರದಿ ಕರೆ ಮಾಡಿದ್ದನ್ನು ನೋಡಿ ಖುಷಿಯಾದವಳು ಕರೆ ಸ್ವೀಕರಿಸಿ ಹೇಳು ಶರದಿ ಎಂದಿದ್ದಳು. ಶರದಿ ಜೊತೆ ಮಾತನಾಡಿದರೆ ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಅವಳಿಗೆ. ರಿಷಿ ಆಡಿದ ಮಾತು ಅಷ್ಟು ಮಾತನ್ನು ಹೇಳಿದಳು. ಶರದಿಯ ಮಾತುಗಳನ್ನು ಕೇಳಿ ಮತ್ತೊಮ್ಮೆ ಆರಾಧ್ಯಳ ಮನಸ್ಸು ನೊಂದಿತ್ತು. ಸಾರಿ ಆರಾಧ್ಯ, ಅಣ್ಣನ ಮನಸ್ಸು ಪೂರ್ತಿಯಾಗಿ ಕಲ್ಲಾಗಿದೆ, ಅದು ಕರಗಲು ಸಾಧ್ಯವಿಲ್ಲ. ಅವನು ಒಮ್ಮೆ ನಿರ್ಧಾರ ಮಾಡಿದರೆ ಎಂದಿಗೂ ಬದಲಾಯಿಸುವುದಿಲ್ಲ. ಇದರಿಂದ ನೀನೇ ಹಿಂದೆ ಸರಿಯಬೇಕು. ಅಣ್ಣನನ್ನು ಮರೆತು ನಿನಗೆ ನೋಡುವ ಹುಡುಗನ ಜೊತೆ ಮದುವೆಯಾಗು, ಆಗ ನೀನು ಕೂಡ ಖುಷಿಯಾಗಿ ಇರುತ್ತೀಯ ಎಂದಳು. ನನ್ನ ಖುಷಿ ಎಲ್ಲಿದೆ ಎಂದು ಈಗಾಗಲೇ ನಿನಗೆ ಅರ್ಥವಾಗಿರಬೇಕಲ್ಲ ಶರದಿ. ಹಾಗಿದ್ದರೂ ಈ ಮಾತನ್ನು ನೀನು ಹೇಳುತ್ತಿದ್ದೀಯಾ? ಅವರ ಮನಸ್ಸು ಅದು ಹೇಗೆ ಬದಲಾಗಲ್ಲ ಎಂದು ನಾನು ನೋಡ್ತೀನಿ. ನಾನೇ ಬದಲಾಯಿಸುತ್ತೇನೆ ಕೂಡ. ಹಿಂದೆ ಸರಿಯುವ ಮಾತೇ ಇಲ್ಲ. ಪ್ರೀತಿ ಎನ್ನುವುದು ಬದಲಾಯಿಸುವ ಬಟ್ಟೆಯಲ್ಲ ಶರದಿ, ಗಂಟೆಗೊಮ್ಮೆ ಬದಲಾಯಿಸಲು. ಬದಲಾಗಬೇಕಾಗಿರುವುದು ನಾನಲ್ಲ, ನಿಮ್ಮಣ್ಣ ಎಂದು ಕೋಪದಲ್ಲಿಯೇ ಹೇಳಿದಳು. ಶರದಿ ಆರಾಧ್ಯಳ ಕೋಪದ ಮಾತುಗಳನ್ನು ಕೇಳಿದವಳು ಅವಳ ಕೋಪ ಕಡಿಮೆ ಮಾಡಲು ತಕ್ಷಣಕ್ಕೆ ತನಗೆ ಹುಡುಗನ ಕಡೆಯವರು ನೋಡಲು ಬರುವ ವಿಚಾರವನ್ನು ಹೇಳಿಬಿಟ್ಟಳು. ಹೌದಾ ಶರದಿ, ಕಂಗ್ರ್ಯಾಚುಲೇಷನ್ಸ್ ಎಂದು ಖುಷಿಯಲ್ಲಿಯೇ ಶುಭ ಕೋರಿದಳು. ಶರದಿಯ ಆಲೋಚನೆಯಂತೆ ಆರಾಧ್ಯಳ ಕೋಪ ಕ್ಷಣಕ್ಕೆ ಹಾರಿ ಹೋಗಿತ್ತು. ಹುಡುಗ ಹೇಗಿದ್ದಾನೆ, ಏನು ಕೆಲಸ ಮಾಡುತ್ತಿದ್ದಾನೆ, ನೀನು ಅವನ ಜೊತೆ ಮಾತನಾಡಿದೆಯಾ ಎಂದು ಒಂದೇ ಉಸಿರಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳುತ್ತಿದ್ದಳು. ಅವಳ ಮಾತಿಗೆ ನಕ್ಕ ಶರದಿ, ಆರಾಧ್ಯ, ಹುಡುಗನನ್ನು ನಾನು ಇನ್ನೂ ನೋಡಿಲ್ಲ, ಭಾನುವಾರ ಮನೆಗೆ ಬರ್ತಾರಂತೆ, ಆವಾಗ ನೋಡಬೇಕು ಎಂದಳು. ನೋಡು ಶರದಿ, ನಿಮ್ಮಣ್ಣ ಹೇಳಿದ್ರು ಅಂತ ನಿನಗೆ ಇಷ್ಟ ಇಲ್ಲದೆ ಇದ್ದರೂ ಹುಡುಗನನ್ನು ಒಪ್ಪಬೇಡ, ನಿನಗೆ ಇಷ್ಟ ಆದರೆ ಮಾತ್ರ ಒಪ್ಪಿಕೋ ಎಂದು ಕಿವಿ ಮಾತನ್ನು ಕೂಡ ಹೇಳಿದಳು. ಅವಳ ಮಾತಿಗೆ ಇಷ್ಟ ಎಂಬ ಪದವನ್ನು ಮನದಲ್ಲಿಯೇ ನುಡಿದುಕೊಂಡವಳು ಧನುಷ್ ನೆನಪಾಗಿದ್ದನು. ಶರದಿ ಏನನ್ನು ಮಾತನಾಡದೆ ಇರುವುದನ್ನು ನೋಡಿ, ಶರದಿ ಕೇಳಿಸುತ್ತಿದೆಯಾ ಶರದಿ ಎಂದಳು. ಹಾ ಆರಾಧ್ಯ, ಕೇಳಿಸುತ್ತಿದೆ, ನನಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಕರೆ ಮಾಡುತ್ತೇನೆ ಎಂದು ಹೇಳಿ ಕರೆ ತುಂಡರಿಸಿದಳು. ಆರಾಧ್ಯ ನನ್ನ ಅಣ್ಣನೇ ಬೇಕು ಎಂದು ಹಠ ಮಾಡುತ್ತಿರುವ ನಿನ್ನ ಹಾಗೆ ನಿನ್ನ ಅಣ್ಣನೇ ಬೇಕು ಎಂದು ನನಗೆ ಹಠ ಮಾಡುವ ಹಕ್ಕು ಇಲ್ಲ. ನನ್ನ ಕುತ್ತಿಗೆಗೆ ತಾಳಿ ಕಟ್ಟುವವರನ್ನು ಇಷ್ಟಪಡಬೇಕು ಅಷ್ಟೇ ಎಂದು ಮನದಲ್ಲಿಯೇ ಹೇಳಿಕೊಂಡಿದ್ದಳು. ಮುದ್ದು, ಇವತ್ತು ಆಫೀಸ್ಗೆ ಬರ್ತೀಯೋ ಇಲ್ಲವೋ ಎಂದು ತನ್ನ ಪಕ್ಕ ಕುಳಿತು ತಿಂಡಿ ತಿನ್ನುತ್ತಿದ್ದ ಆರಾಧ್ಯಳನ್ನು ನೋಡಿ ಕೇಳಿದನು. ಬರ್ತೀನಿ ಅಣ್ಣ, ಅದಕ್ಕೆ ಅಲ್ವಾ ಬೇಗ ತಯಾರಾಗಿರುವುದು ಎಂದಳು. ಧನು, ನಮ್ಮ ಕಂಪನಿಯ ಇನ್ನೊಂದು ಬ್ರಾಂಚ್ ಓಪನ್ ಮಾಡಬೇಕು ಎಂದು ಅಂದು ನಿನ್ನ ಜೊತೆ ಮಾತನಾಡಿದ್ದೇನಲ್ಲ, ಅದಕ್ಕೆ ಈಗಾಗಲೇ ಜಾಗ ಸಿಕ್ಕಿದೆ. ಈಗಾಗಲೇ ಶ್ರೇಯಾ ಜೊತೆ ಮಾತನಾಡಿದ್ದೇನೆ. ನಿನಗೆ ಶ್ರೇಯಾ ಇನ್ಫಾರ್ಮೇಷನ್ ಕೊಡ್ತಾಳೆ. ನಿನಗೆ ಫ್ರೀ ಆದಾಗ ಒಮ್ಮೆ ಆ ಜಾಗವನ್ನು ಹೋಗಿ ನೋಡಿಕೊಂಡು ಬಾ. ಮುದ್ದು ಮದುವೆಯಷ್ಟರಲ್ಲಿ ನಮ್ಮ ಇನ್ನೊಂದು ಬ್ರಾಂಚ್ ಓಪನ್ ಆಗಲೇಬೇಕು ಎಂದರು.
ಚಕ್ರವರ್ತಿ ಇಂಡಸ್ಟ್ರಿಯನ್ನು ಇನ್ನೊಂದು ಬ್ರಾಂಚ್ ಓಪನ್ ಮಾಡಿ ಅದನ್ನು ಮಗಳ ಮದುವೆಗೆ ಉಡುಗೊರೆಯಾಗಿ ಕೊಡಬೇಕು ಎನ್ನುವುದು ಅವರ ಬಹುದಿನದ ಆಸೆ. ಈಗಾಗಲೇ ಅದರ ಪೂರ್ವ ತಯಾರಿ ಎಲ್ಲವನ್ನೂ ಮಾಡಿಕೊಂಡಿದ್ದಾರೆ. ಓಕೆ ಪಪ್ಪ, ಸಾಧ್ಯವಾದರೆ ಇವತ್ತೇ ಹೋಗಿ ನೋಡಿಕೊಂಡು ಬರುತ್ತೇನೆ ಎಂದು ಹೇಳುತ್ತಾ ತಿಂಡಿ ತಿನ್ನುವುದನ್ನು ಮುಂದುವರಿಸಿದನು. ಪಪ್ಪನಿಗೆ ಯಾವಾಗಲೂ ನನ್ನ ಮದುವೆ ಚಿಂತೆ ಎಂದು ಗೊಣಗಿಕೊಂಡವಳಿಗೆ ಶರದಿ ನೆನಪಾಗಿದ್ದಳು. ಮಮ್ಮಿ, ನೆಕ್ಸ್ಟ್ ಸಂಡೇ ಶರದಿಯನ್ನು ನೋಡಲು ಹುಡುಗನ ಕಡೆಯವರು ಬರ್ತಾರಂತೆ, ಈ ವರ್ಷವೇ ಅವಳ ಮದುವೆ ಕೂಡ ಆಗುತ್ತದೆ ಎಂದು ತನ್ನ ತಾಯಿ ಕಡೆಗೆ ನೋಡಿ ಹೇಳುತ್ತಿದ್ದ ಹಾಗೆ ತಂಗಿಯ ಮಾತು ಕೇಳಿ ತಿನ್ನುತ್ತಿದ್ದದನ್ನು ತಿಂಡಿ ನೆತ್ತಿಗೆ ಹತ್ತಿ ಕೆಮ್ಮಲು ಶುರು ಮಾಡಿದನು. ಎಲ್ಲರಿಗೂ ತಿಂಡಿ ಬಡಿಸುತ್ತಾ ನಿಂತಿದ್ದ ಸೀತಾ ಅವರು, ಧನು ನಿಧಾನ ತಿನ್ನು ಎಂದು ಅವನ ನೆತ್ತಿ ತಟ್ಟಿ ನೀರು ಕುಡಿಸಿದರು. ನೀರು ಕುಡಿದು ಸಮಾಧಾನವಾದವನಿಗೆ ಇನ್ನೊಂದು ತುತ್ತು ಗಂಟಲಿನಿಂದ ಇಳಿಯಲಿಲ್ಲ. ಏಕಾಏಕಿ ಶರದಿಯ ಮದುವೆ ವಿಚಾರ ಕೇಳಿದವನಿಗೆ ಆಘಾತವಾದಂತಾಯಿತು. ಅವನಿಗೆ ಅರಿವಿಲ್ಲದೆ ಅವನ ಹೃದಯ ನೊಂದಿತು. ತಟ್ಟೆಯಲ್ಲಿ ಇನ್ನೂ ತಿಂಡಿ ಇದ್ದ ಹಾಗೆಯೇ ಅರ್ಧಕ್ಕೆ ಕೈ ತೊಳೆದು ಬಿಟ್ಟನು. ಧನು, ಯಾಕೆ ತಿಂಡಿ ತಿನ್ನದೆ ಅರ್ಧಕ್ಕೆ ಕೈ ತೊಳೆದು ಬಿಟ್ಟೆ ಎಂದರು. ಹೊಟ್ಟೆ ತುಂಬಿದೆ ಮಮ್ಮಿ ಎಂದು ಮೇಲೆದ್ದವನು, ಮುದ್ದು ಐದೇ ನಿಮಿಷ ಬಂದೆ ಎಂದು ಹೇಳಿದವನು ತನ್ನ ಕೋಣೆಗೆ ಓಡಿ ಬಂದಿದ್ದನು. ಕೋಣೆಗೆ ಬಂದವನು ತನ್ನ ಕಬೋರ್ಡ್ನಲ್ಲಿ ಬೆಚ್ಚಗೆ ಕುಳಿತಿದ್ದ ಟೋಕಿಯೋದಿಂದ ತಂದಂತಹ ಗಾಜಿನ ಲವ್ ಬರ್ಡ್ಸ್ ಹೊರತೆಗೆದಿದ್ದನು. ಅದನ್ನು ಮೆಲುವಾಗಿ ಸ್ಪರ್ಶಿಸಿ, ಶರದಿ, ನಿನ್ನ ಮದುವೆ ಎಂದು ತಿಳಿದಾಗಿನಿಂದ ನನ್ನ ಮನ ಯಾಕೆ ಇಷ್ಟು ರೋಧಿಸುತ್ತಿದೆ? ಇತ್ತೀಚೆಗೆ ನಿನ್ನನ್ನು ತುಂಬ ಹಚ್ಚಿಕೊಂಡಿದ್ದೇನೆ, ಆದರೆ ನೀನು ಮಾತ್ರ ನನ್ನಿಂದ ದೂರವಾಗುತ್ತಲೇ ಇದ್ದೀಯ. ನಿನ್ನ ಮದುವೆ ಎಂದು ತಿಳಿದೆ ನೀನು ನನ್ನಿಂದ ದೂರವಾಗಲು ಯೋಚಿಸುತ್ತಿದ್ದೀಯಾ? ನಿನ್ನ ಮನದಲ್ಲಿಯೂ ನಾನಿದ್ದರೆ ದಯವಿಟ್ಟು ಹೇಳಿಕೋ ಶರದಿ, ಆಮೇಲೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಪ್ರಯೋಜನವಿರುವುದಿಲ್ಲ. ನನಗಂತೂ ನಿನ್ನ ಮುಂದೆ ಈ ವಿಚಾರವನ್ನು ಮಾತನಾಡಲು ಧೈರ್ಯ ಸಾಲುತ್ತಿಲ್ಲ. ಪ್ಲೀಸ್ ಶರದಿ ಎಂದವನು ಆ ಲವ್ ಬರ್ಡ್ಸ್ಗಳ ಮೇಲೆ ಸಣ್ಣದಾಗಿ ತುಟಿ ಒತ್ತಿ ಅದರ ಸ್ವಸ್ಥಾನಕ್ಕೆ ಇರಿಸಿ ಕೆಳಗೆ ಬಂದಿದ್ದನು. ಆರಾಧ್ಯಳ ಪಕ್ಕ ಕೂತು ಕಾರು ಓಡಿಸುತ್ತಿದ್ದವನು ಇಂದು ಮೌನದೂರಿಗೆ ರಾಯಭಾರಿಯಾಗಿದ್ದನು. ಶರದಿಯ ಯೋಚನೆಯನ್ನು ತಲೆಗೆ ಹಚ್ಚಿಕೊಂಡಿದ್ದವನಿಗೆ ಆರಾಧ್ಯಳ ಜೊತೆ ಮಾತುಗಳೇ ಇಲ್ಲವೇನೋ ಎನ್ನುವಂತೆ ಇದ್ದನು. ಅಣ್ಣ, ಯಾಕೆ ಇಷ್ಟು ಸೈಲೆಂಟಾಗಿ ಇದ್ದೀಯಾ ಎಂದು ಅವನ ಮೌನ ನೋಡಿ ಹೇಳಿದಳು. ಏನಿಲ್ಲ ಆರಾಧ್ಯ, ಪೊಪ್ಪ ನಮ್ಮ ಕಂಪನಿಯ ಇನ್ನೊಂದು ಬ್ರಾಂಚ್ ಬಗ್ಗೆ ಹೇಳಿದ್ರಲ್ಲ, ಅದರ ಬಗ್ಗೆ ಯೋಚಿಸುತ್ತಿದ್ದೇನೆ ಬಹಳ ಸುಲಭವಾಗಿ ಸುಳ್ಳಾಡಿದನು. ಆರಾಧ್ಯ ಕೂಡ ಹೆಚ್ಚಿಗೆ ಪ್ರಶ್ನೆ ಮಾಡದೆ ಸುಮ್ಮನೆ ಕುಳಿತಳು. ಧನುಷ್ನ ಜೊತೆಯಲ್ಲಿಯೇ ಬಂದಂತಹ ಆರಾಧ್ಯಳಿಗೂ ಕೂಡ ಕಚೇರಿಯಲ್ಲಿ ಕೆಲಸ ಮಾಡುವ ಎಲ್ಲರೂ ಎದ್ದು ನಿಂತು ಮೇಡಮ್ ಎಂದು ಅವಳಿಗೂ ಬಹಳ ಗೌರವ ಕೊಟ್ಟು ಮಾತನಾಡಿಸುತ್ತಿದ್ದರು. ಇದನ್ನು ನೋಡಿದ ಆರಾಧ್ಯಳಿಗೆ ಇರಿಸು ಮುರಿಸಾದಂತಾಯಿತು. ಅವಳಿಗೆ ಈ ರೀತಿ ಗೌರವ ತೆಗೆದುಕೊಳ್ಳಲು ಇಷ್ಟವಾಗುವುದಿಲ್ಲ. ಆದರೆ ಅದನ್ನೆಲ್ಲ ಈಗ ಬಾಯಿ ಬುಟ್ಟಿ ಹೇಳುವಂತೆಯೂ ಇರಲಿಲ್ಲ. ಒಳ ಬಂದವಳು, ಕಣ್ಣು ಹೊರಳಿದ್ದು ಮೊದಲು ರಿಷಿ ಕುರ್ಚಿಯೆಡೆಯೇ. ಅವನು ಕೂಡ ಎದ್ದು ನಿಂತು ಶುಭಾಶಯ ಕೋರಿದ್ದು ಅವಳಿಗೆ ನೋವನ್ನುಂಟು ಮಾಡಿತು. ನೊಂದುಕೊಂಡವಳು ಸುಮ್ಮನೆ ಹೋಗಿ ಧನುಷ್ ಚೇಂಬರ್ನಲ್ಲಿ ಅವನ ಪಕ್ಕದ ಕುರ್ಚಿಯಲ್ಲಿ ಕುಳಿತಳು. ಇಂದು ರಿಷಿಯ ಜೊತೆ ಮಾತನಾಡಲೇಬೇಕು ಎಂಬ ಗಟ್ಟಿ ನಿರ್ಧಾರದಲ್ಲಿಯೇ ಕಚೇರಿಗೆ ಬಂದಿದ್ದಳು ಆರಾಧ್ಯ. ಮಧ್ಯಾಹ್ನ ಆಗಲೇ ಊಟದ ಸಮಯವಾಗಿತ್ತು. ಅಣ್ಣ, ಬೆಳಗ್ಗೆಯಿಂದ ಒಂದೇ ಕಡೆ ಕುಳಿತು ತುಂಬ ಬೋರ್ ಎನಿಸುತ್ತಿದೆ. ನೀನು ಊಟ ಮಾಡು, ನಾನು ಆ ಈಗಲೇ ಊಟ ಬೇಡ, ಸ್ವಲ್ಪ ಓಡಾಡಿಕೊಂಡು ಬರ್ತೀನಿ ಎಂದು ಚೇಂಬರ್ನಿಂದ ಹೊರಗೆ ಬಂದವಳು ಹೋಗಿದ್ದು ಕ್ಯಾಂಟೀನ್ ಬಳಿ. ರಿಷಿ ಊಟಕ್ಕೆಂದು ಕ್ಯಾಂಟೀನ್ ಬಳಿ ಹೋಗಿರುತ್ತಾನೆ ಎಂದು ಅರಿತವಳು ಮಾತನಾಡಲು ಸರಿಯಾದ ಸ್ಥಳ ಎಂದರೆ ಕ್ಯಾಂಟೀನ್ ಎಂದು ಅರಿತು ಅಲ್ಲಿಗೆ ಹೋಗಿದ್ದಳು. ಆರಾಧ್ಯಳ ಯೋಚನೆ ಸರಿಯಾಗಿಯೇ ಇತ್ತು. ರಿಷಿ ಹಾಗೂ ರಕ್ಷಾ ಇಬ್ಬರು ಒಂದೇ ಟೇಬಲ್ನಲ್ಲಿ ಎದುರು ಬದುರು ಕುಳಿತು ಊಟ ಮಾಡುತ್ತಿದ್ದರು. ಅಲ್ಲಿಗೆ ಹೋದವಳು, ರಿಷಿ, ನಿಮ್ಮ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು ನಾನು ಎಂದಳು. ರಕ್ಷಾ ಅಲ್ಲಿ ಆರಾಧ್ಯಳನ್ನು ನೋಡಿ ಒಡನೆಯೇ ಮೇಡಮ್ ಎಂದು ಎದ್ದು ನಿಂತಳು. ರಿಷಿ ಮಾತ್ರ ಕತ್ತೆತ್ತಿ ಕೂಡ ಅವಳನ್ನು ನೋಡದೆ ಊಟ ಮಾಡುವುದನ್ನು ಮುಂದುವರಿಸಿದ್ದನು. ರಕ್ಷಾ ಕೂಡ ಅವಳು ಮಿಥುನ್ ಚಕ್ರವರ್ತಿಯವರ ಮಗಳು ಎಂದು ತಿಳಿದಾಗಿನಿಂದ ಅವಳ ಬಳಿ ಕ್ಷಮೆ ಕೇಳಬೇಕು ಎಂದು ಯೋಚಿಸುತ್ತಿದ್ದವಳಿಗೆ ಈಗ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಆ ಅವಕಾಶ ಈಗ ಸಿಕ್ಕಿತ್ತು. ಅವಳೇ ತನ್ನ ಬಳಿ ಬಂದಿರುವುದರಿಂದ ಕ್ಷಮೆ ಕೇಳಲು ಇದೇ ಸಮ ಸರಿಯಾದ ಜಾಗ ಎಂದುಕೊಂಡವಳು, ಮೇಡಮ್, ನೀವು ಯಾರು ಎಂದು ತಿಳಿಯದೆ ನಿಮ್ಮ ಬಳಿ ತುಂಬ ರೂಡಾಗಿ ಬಿಹೇವ್ ಮಾಡಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದಳು. ಅವಳ ಮಾತಿನಲ್ಲಿಯೇ ಅವಳೆಷ್ಟು ಪಶ್ಚಾತ್ತಾಪ ಪಟ್ಟಿದ್ದಾಳೆ ಎಂದು ತಿಳಿಯುತ್ತಿತ್ತು. ರಕ್ಷಾ, ಮೇಡಮ್ ಎಂದು ಕರೆದದ್ದು ಆರಾಧ್ಯಳ ಕೋಪ ಹೆಚ್ಚುವಂತೆ ಮಾಡಿತ್ತು. ರಕ್ಷಾ, ಎಲ್ಲರೂ ಯಾಕೆ ನನ್ನನ್ನು ಹೊರಗಿನವಳನ್ನಾಗಿ ಮಾಡುತ್ತಿದ್ದೀರಾ? ನೀವೆಲ್ಲರೂ ನನ್ನನ್ನು ಮೇಡಮ್ ಎನ್ನುವಷ್ಟು ನಿಮ್ಮಿಂದ ದೂರವಾದೆನಾ ನಾನು? ನೀವೆಲ್ಲ ನನ್ನನ್ನು ಹಾಗೆ ಕರೆಯುವುದು ನನಗೆ ಇಷ್ಟವಾಗುವುದಿಲ್ಲ ಎಂದು ರಕ್ಷಾಳಿಗೆ ಹೇಳುತ್ತಿದ್ದಳಾದರೂ ನೋಟ ಮಾತ್ರ ರಿಷಿಯೆಡೆಗೆ ಇತ್ತು. ಇದು ತನಗೆ ಹೇಳುತ್ತಿರುವುದು ಎಂದು ರಿಷಿಗೆ ಅರಿವಾಗಿ ಹೋಗಿತ್ತು. ಮೇಡಮ್, ನೀವು ಈ ಕಂಪನಿಯ ಒಡೆಯರ ಮಗಳು. ನಿಮ್ಮನ್ನು ನಮ್ಮ ಸರಿ ಸಮಾನವಾಗಿ ಮಾತನಾಡಿಸುವುದು ತಪ್ಪಲ್ಲವೇ? ಆಗ ನಿಮಗೆ ಅವಮಾನ ಮಾಡಿದಂತೆ ಆಗುತ್ತದೆ ಎಂದಳು. ರಕ್ಷಾಳ ಮುಂದೆ ಬಂದು ಅವಳ ಕೈ ಹಿಡಿದವಳು, ರಕ್ಷಾ, ನಾನು ಯಾರ ಮಗಳು ಎನ್ನುವುದು ಬೇಡದ ವಿಚಾರ. ಇಷ್ಟು ದಿನ ನನ್ನನ್ನು ಆರಾಧ್ಯ, ಹೋಗು ಬಾ ಎಂದು ಹೇಗೆ ಕರೆಯುತ್ತಿದ್ದೆಯೋ ಇನ್ನು ಮುಂದೆ ಕೂಡ ಹಾಗೆ ಕರಿ. ನೀನು ಹಾಗೆ ಕರೆದರೆ ನಿಮ್ಮಲ್ಲಿ ನಾನೊಬ್ಬಳು ಎಂಬ ಫೀಲ್ ನನಗೆ ಬರುತ್ತದೆ. ಇಲ್ಲದಿದ್ದರೆ ನಾನು ಒಂಟಿ ಎಂಬ ಭಾವನೆ ನನ್ನನ್ನು ಕಾಡುತ್ತದೆ ಎನ್ನುತ್ತಿದ್ದ ಹಾಗೆ ರಕ್ಷಾಳ ಕಣ್ಣಲ್ಲಿ ಕಣ್ಣೀರು ತುಂಬಿದವು. ಅದೆಷ್ಟು ಒಳ್ಳೆಯ ಮನಸ್ಸು ಇವಳದು. ನಾನು ಇವಳನ್ನೇ ಎಷ್ಟು ಚುಚ್ಚಿ ಮಾತನಾಡಿದರೂ ಅವಮಾನ ಮಾಡಿದರೂ ಇವಳಲ್ಲಿ ನಾನು ಒಬ್ಬರು ಎಂದು ಯೋಚಿಸುವ ಅವಳ ಹೃದಯದ ವೈಶಾಲ್ಯತೆಗೆ ನಾವು ತುಂಬ ಚಿಕ್ಕವರಾಗಿ ಬಿಟ್ಟೆವು ಎಂದು ನೊಂದುಕೊಂಡವಳು, ಆಯ್ತು ಆರಾಧ್ಯ, ನಿನಗೆ ಇಷ್ಟ ಎಂದರೆ ಹಾಗೇ ಕರೆಯುತ್ತೇನೆ ಎಂದವಳು ಮತ್ತೊಮ್ಮೆ ಕ್ಷಮಿಸು ಎಂದು ಅವಳನ್ನು ತಬ್ಬಿದಳು. ಸರಿ, ನೀವು ಮಾತನಾಡುತ್ತೀರಿ, ನನ್ನದು ಊಟ ಆಯಿತು, ನಾನು ಹೊರಡುತ್ತೇನೆ ಎಂದವಳು ತನ್ನ ಡಬ್ಬಿ ಹಿಡಿದು ಅಲ್ಲಿಂದ ಹೊರಟಿದ್ದಳು. ಮೊದಲಿನಿಂದಲೂ ಆರಾಧ್ಯ ರಿಷಿಯನ್ನು ಪ್ರೀತಿಸುತ್ತಿದ್ದಾಳೆ ಎನ್ನುವ ಅನುಮಾನ ಅವಳಿಗೆ. ಆದರೆ ಅದು ನಿಜ ಎಂದು ಅವಳಿಗೆ ಗೊತ್ತಿಲ್ಲ. ಆರಾಧ್ಯ ರಿಷಿ ಎದುರಿಗೆ ಕುಳಿತುಕೊಳ್ಳುತ್ತಿದ್ದ ಹಾಗೆ ಅವಳೆಡೆಗೆ ನೋಡದೆ ಊಟದ ಡಬ್ಬಿ ಹಿಡಿದು ಮೇಲೆದ್ದನು. ಎಲ್ಲಿಗೆ ಹೋಗ್ತಿದ್ದೀರಾ? ನಾನು ಜಿ ನಿಮ್ಮ ಜೊತೆ ಮಾತನಾಡಲೇಬೇಕು ಎಂದು ಹೇಳುತ್ತಾ ಒಡನೆ ಅವನ ಕೈ ಹಿಡಿದಿದ್ದಳು. ಆರಾಧ್ಯ ತನ್ನ ಕೈ ಹಿಡಿಯುತ್ತಿದ್ದ ಹಾಗೆ ಇಷ್ಟರವರೆಗೆ ಅವಳೆಡೆಗೆ ನೋಡದವನು ಈಗ ಕೋಪದ ಕಣ್ಣುಗಳಿಂದಲೇ ಅವಳನ್ನು ನೋಡುತ್ತಿದ್ದ ಹಾಗೆ ಹೆದರಿಕೆಯಿಂದ ತಟ್ಟನೆ ಕೈ ಬಿಟ್ಟು ನಿಂತಳು. ಮುಂದುವರೆಯುವುದು. ರಿಷಿ ಆರಾಧ್ಯಳ ಮಾತನ್ನು ತಾಳ್ಮೆಯಿಂದ ಕೇಳಿಸಿಕೊಳ್ಳುತ್ತಾನ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.